ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಎಲ್ರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ನಟ darshan ಏನು ಅರೆಸ್ಟಾಗಿ ಜೈಲಿನಲ್ಲಿ ಇದ್ದಾರೆ. ಈತನ ಬಗ್ಗೆ ಎಲ್ರಿಗೂ ಗೊತ್ತಿಲ್ಲದೆ ಇರ್ತಕ್ಕಂಥ ಬಹಳಷ್ಟು ವಿಷಯಗಳಿರುತ್ತೆ. ಹಾಗೆಯೇ ಈಗಾಗಲೇ ಪತ್ನಿ ವಿಜಯಲಕ್ಷ್ಮಿ ಹಾಗೆ ತಮ್ಮ ಪುತ್ರ ಏನು ವಿನೇಶ್ ಇಬ್ಬರು ಕೂಡ ಜೈಲಿಗೆ ಹೋಗಿ ಈತನನ್ನು ಮೀಟ್ ಮಾಡಿದ್ದಾರೆ. ಅಂದರೆ ಹೋಗಿ ಮಾತಾಡಿಸ್ಲಿಕ್ಕೆ ಹೋಗಿದ್ದಾರೆ. ಆದರೆ ನಟ darshan ಈಗ ಏನೋ ತನಗೆ ಪಶ್ಚಾತ್ತಾಪ ಆಗಿ ಹೋಗಿದೆ ಅನ್ನುವ ಹಾಗೆ ಬಹಳಷ್ಟು ಸೈಲೆಂಟ್ ಆಗಿರೋದು ಜೈಲಿನಲ್ಲಿ. ಹಾಗೆಯೇ ಈ ಒಂದು ಪತ್ನಿ ವಿಜಯಲಕ್ಷ್ಮಿಯನ್ನು ಹಾಗೆ ವಿನೇಶ್ನನ್ನು ತಬ್ಕೊಂಡು ಅಲ್ಟ್ ಹತ್ತಿರ್ತಕ್ಕಂಥ ವಿಷಯ ಅಂದರೆ ಕಣ್ಣೀರು ಬಂದಿದೆ. ಕಣ್ಣೀರು ಬಂದ ನಂತರ ಈತ ಹೇಳಿದ್ದಾನಂತೆ, ನನ್ನನ್ನು ನೋಡೋದಕ್ಕೆ ಯಾರೂ ಬರಬೇಡಿ, ಯಾಕೆ ಅಂದರೆ ನನಗೆ ಇನ್ನೂ ಆರು ತಿಂಗಳು ಜಾಮೀನು ಸಿಗೋದಿಲ್ಲ, ಅಲ್ಲಿವರೆಗೂ ಬಹಳಷ್ಟು ನೋಡೋದಕ್ಕೆ ಬರಬೇಡಿ ಅಂತ ಹೇಳ್ತಾನೆ. ಯಾಕೆಂದರೆ ಪತ್ನಿ ವಿಜಯಲಕ್ಷ್ಮಿಯವರು ನೋಡೋದಕ್ಕೆ ಹೋದಾಗ ಅವರ ಕಿಯಾ ಕಾರನ್ನು ತೆಗೆದುಕೊಂಡು ಹೋಗ್ತಾರೆ. ಆದರೆ ಏಕೆಂದರೆ ಮಗ ಇದ್ದಿದ್ದರಿಂದ ವೀಡಿ ಏನು ಈ ಮೀಡಿಯಾದವ್ರು ಇರ್ತಾರೆ ಅಂತ ಹೇಳಿಬಿಟ್ಟು ಅವರು ಆ ಕಾರನ್ನು ತೆಗೆದುಕೊಂಡು ಹೋಗಿ ಬೇರೆ ಕಡೆಗೆ ನಿಲ್ಲಿಸಿ ಮತ್ತೆ ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಮತ್ತೆ ಬೇರೆ ಕಾರಿನಲ್ಲಿ ಹೋಗ್ತಾರೆ ಒಳಗಡೆಗೆ. ಹಾಗಾಗಿ ಇಲ್ಲಿ ಪರಿಸ್ಥಿತಿಗಳು ಹೇಗಿದೆ ಅಂದರೆ, ಮಾಡುವುದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕಿತ್ತು, ಮಾಡಿದ ಮೇಲೆ ಯೋಚನೆ ಮಾಡ್ತಿರ್ಬೋದೇನೋ ಈ darshan ಅಂತ ಅನಿಸುತ್ತೆ. ಆದರೆ ಮೇಲ್ನೋಟಕ್ಕೆ ನಮಗೆ ಏನೇ ಅನಿಸಿದರೂ ಕೂಡ ಎಲ್ಲವೂ ನಮಗೆ ಆಗಬೇಕಾಗಿರೋದು ಒಳಗನೆ. ಏನೇ ಮಾಡಿದ್ರೂ ದರ್ಶನ್ಗಿಂತೂ ಸದ್ಯದ ಮಟ್ಟಿಗೆ ಚಾರ್ಜ್ ಶೀಟ್ ಹಾಕೋದಕ್ಕೆ ತೊಂಬತ್ತು ದಿನ ಸಮಯ ಇರುತ್ತೆ, ಅಲ್ಲಿಯವರೆಗಂತೂ ಬೇಲ್ ಸಿಗಲ್ಲ. ಬೇರೆಯವರು ಹೇಳೋ ಪ್ರಕಾರ, ಅಂದರೆ ಕೆಲವು ಲಾಯರ್ಸ್ ಹೇಳೋ ಪ್ರಕಾರ ಈತನಿಗೆ ಒಂದು ವರ್ಷ ಸಿಗದೇ ಇದ್ದರೂ ಕೂಡ ಏನು ನೀವು ಆಶ್ಚರ್ಯ ಪಡೋ ಹಾಗಿಲ್ಲ. ಅದಾದ ನಂತರ ಜಾಮೀನು ಸಿಕ್ಕರೆ ಸಿಗ್ಬೋದು, ಸಿಗಲಿಲ್ಲ ಅಂದರೆ ಇಲ್ಲ ಅಂತ. ಯಾಕೆ ಈ ಒಂದು ವಿಷಯನ ಈ ವಿಷಯವನ್ನು ಹೇಳ್ತಾ ಇದ್ದೇನೆ ಅಂದರೆ, ಈತ ಮಾಡಿರುವುದೇ ಅಂತ ಕ ಕ್ರೂರ ಕೃತ್ಯ. ಹಾಗಾಗಿ ಅದನ್ನು ಹೇಳಬೇಕಿತ್ತು, ಹೇಳ್ತಾ ಇದ್ದೇನೆ. ಇನ್ನು ಇವರ ಜೊತೆ ಒಂದು ಗ್ಯಾಂಗ್ ಇತ್ತು, ಅದು ಈ ಮರ್ಡರ್ ಕೇಸ್ನಲ್ಲಿ ಸೇರಿಕೊಂಡಂಥ ಗ್ಯಾಂಗ್. ಅದು ಸರಿ ಸುಮಾರು ಹದಿನೆಂಟು ಜನರ ಗ್ಯಾಂಗ್. ಆ ಹದಿನೆಂಟು ಜನರ ಗ್ಯಾಂಗ್ನಲ್ಲಿ ಈಗ ಸದ್ಯಕ್ಕೆ ಏನು ನಾಲ್ಕು ಜನರನ್ನ ಇಲ್ಲಿಂದ ಸ್ಥಳಾಂತರ ಮಾಡಬೇಕು ಬೇರೆ ಜೈಲಿಗೆ ಅಂತ ಹೇಳಿಬಿಟ್ಟು ಕೇಳಿ ಬಂದಿತ್ತು. ಆ ನಾಲ್ಕು ಜನರು ಯಾರ್ಯಾರು ಅಂದರೆ A eight Ravishankar, A fifteen Karthik, A sixteen Keshav, A seventeen Nikhil. ಯಾಕೆ ಇವರು ಇಷ್ಟು ಜನನ್ನ ತುಮಕೂರು ಜೈಲಿಗೆ ಈಗ ಶಿಫ್ಟ್ ಮಾಡೋದಕ್ಕೆ ಹೇಳಿದ್ದಾರೆ? ಯಾತಕ್ಕೆ ಇವರನ್ನು ಶಿಫ್ಟ್ ಮಾಡಬೇಕು ಹಾಗಾದರೆ ಅನ್ನೋದು ಬಹಳಷ್ಟು ಜನರಿಗೆ ಇರ್ತಕ್ಕಂಥದ್ದು. ಇವರನ್ನು ಯಾಕೆ ಬೆಂಗಳೂರಿಗಿಂತ ಹಾಗಾದರೆ ಸೇಫೆಸ್ಟ್ ಅದು ಇನ್ನೊಂದು ಅಂತ ಕೇಳ್ಬೋದು. ಆದರೆ ಈ ನಾಲ್ಕು ಜನ ಏನಿದ್ದಾರೆ, ರವಿಶಂಕರ್ ಹಾಗೆಯೇ ಕಾರ್ತಿಕ್, ಕೇಶವ್, ನಿಖಿಲ್, ಇವರೆಲ್ಲರೂ ಈಗಾಗಲೇ ಮಾಫಿ ಸಾಕ್ಷಿಯಾಗಿ ನಾವು ಹೇಳಿಕೆಯನ್ನು ಕೊಡ್ತೇವೆ ಅಂತ ಹೇಳಿಬಿಟ್ಟು ಒಪ್ಪಿಕೊಂಡಿದ್ದಾರೆ. ಹಾಗಾಗಿ ಅಪ್ರೂವರ್ ಆಗಿರೋದ್ರಿಂದ ಇವರು ಇಲ್ಲಿಯೇ ಇದ್ದರೆ, ಅಂದರೆ ಬೆಂಗಳೂರಿನಲ್ಲೇ ಇದ್ದರೆ, ಇವರು ಬೇರೆ ಬೇರೆ ಈಗ ಸೆಲ್ನಲ್ಲಿ ಇರ್ಬೋದು, ಇಲ್ಲ ಒಳಗಡೆ ಬೇರೆ ಬೇರೆ ಇದರಲ್ಲಿ ಇರಬಹುದು.
ಆದರೆ ಬ್ಯಾರಕ್ಕಲ್ಲಿರಬಹುದು, ಇದ್ದರೂ ಕೂಡ ಬೇರೆ ಬೇರೆ ಬ್ಯಾರಕ್ಕಲ್ಲಿರ್ತಾರೆ. ಆದರೆ ಹೊರಗೆ ಬಂದಾಗ ಊಟಕ್ಕೆ ಇನ್ನೊಂದು ವಿಷಯಕ್ಕೆ ಅಲ್ಲಿ ಒಟ್ಟಿಗೆ ಬಂದೇ ಬರ್ತಾರೆ. ಈ ನಾಲ್ಕರ ನಾಲ್ಕು ಜನರ ಮೇಲೆ ಬೇರೆಯವರೇ ಹಲ್ಲೆ ಮಾಡಬಹುದು ಇಲ್ಲಿರ್ತಕ್ಕಂಥವರಲ್ಲಿ, ಇಲ್ಲ ಇದೇ ನಾಲ್ಕು ಜನರಿಗೆ ಬೇಜಾರಾಗಿ ನಿನ್ನಿಂದನೇ ಹೀಗಾಯಿತು ಅಂತ darshan ಮೇಲೆ ಹಲ್ಲೆ ಮಾಡಬಹುದು. ಯಾವುದು ಬೇಕಾದರೂ ನಡಿಬಹುದು. ಇದ್ಯಾವುದು ನಡಿಬಾರ್ದು ಅಂತ ಹೇಳಿಬಿಟ್ಟು ಈಗಾಗಲೇ ಈ ನಾಲ್ಕು ಜನರನ್ನು, ಏಕೆಂದರೆ ಇವರು ಈಗಾಗಲೇ ಅಪ್ರೂವರ್ ಆಗಿರೋದ್ರಿಂದ, ಮಾಫಿ ಸಾಕ್ಷಿಯಾಗಿ ಒಪ್ಕೊಂಡಿರೋದ್ರಿಂದ ಇವರನ್ನು ಈಗಾಗಲೇ ತುಮಕೂರಿಗೆ ಇವತ್ತು ಶಿಫ್ಟ್ ಮಾಡ್ತಾರೆ. ನಿನ್ನೆ ಈಗಾಗಲೇ ಅದಕ್ಕೆ ಒಂದು ತುಮಕೂರು ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಕೋರ್ಟಿಂದ ಕೂಡ ಪರ್ಮಿಷನ್ನ ತೊಗೊಂಡು ಬಂದಿದ್ದಾರೆ. ಇನ್ನು ನಾವು ಈ ಒಂದು ಕೇಸ್ನಲ್ಲಿ ನೋಡಬೇಕಾಗಿರೋ ವಿಷಯಗಳು ಬಹಳಷ್ಟಿರುತ್ತೆ. ಇದು ಕೊಲೆ ಕೇಸ್ ಕೊಲೆ ಕೇಸ್ ಅಂತಿರ್ತೀವಿ. ಹಾಗೆಯೇ ಈಗ ಇಷ್ಟು ದಿನ ಜೊತೆಯಲ್ಲಿದ್ದವರು ಎಲ್ಲೆಲ್ಲಿ ಹೋದರು ಅಂತ ನನಗೂ ಗೊತ್ತಿಲ್ಲ. ಯಾಕೆಂದರೆ ಕೆಲವರು ಬಾಸ್ ಅಂದ್ಕೊಂಡಿದ್ರು, ಇನ್ನು ಕೆಲವರು ಇನ್ನೇನೋ ಅಂತಿದ್ರು, ಇನ್ನು ಕೆಲವರು ಇನ್ನೊಂದು ಥರ ಇತ್ತು. ಹಾಗಾದರೆ ಕೆಲವರಿಗೆ ಬರ್ತಕ್ಕಂಥ ಅನುಮಾನಗಳೇನು ಅಂದರೆ, darshan ಮೊದಲು ಹೀಗಿರಲಿಲ್ಲ, ಈಗ ಯಾಕೆ ಹೀಗಾಗಿದ್ದು ಅಂತ. ಆದರೆ ಒಂದು ವಿಷಯವನ್ನು ತಿಳ್ಕೊಬೇಕಾಗತ್ತೆ, ಇದು ದರ್ಶನ್ದೇ ಪೂರ್ತಿ ಪ್ರಮಾಣದ ತಪ್ಪ ಅಂದರೆ ಗೊತ್ತಿಲ್ಲ. ಪ್ರವೋಕ್ ಆಗ್ತಾರೆ, darshan ಜೊತೆ ಇರೋರು ಆ ರೀತಿ ಪ್ರವೋಕ್ ಮಾಡ್ತಾರೆ, ಕುಡಿದಾಗ ಈ ಥರದ ಮಾತುಗಳು ಕೇಳಿಬರುತ್ತೆ. ಆದರೆ ಇದೆಲ್ಲವೂ ನಡೆದಿದ್ದು ಇತ್ತೀಚಿನ ದಿನಗಳಲ್ಲಿ. ಅಂದರೆ ಮೊದಲಿಗೆ ಇವ್ರ ಜೊತೆ ಬೇರೆ ಒಂದು ಗ್ಯಾಂಗ್ ಇತ್ತು, ಅದರ ಅಂದರೆ ಇವರ ಸಹಪಾಠಿಗಳು, ಇವರ ಜೊತೆಯಲ್ಲಿ ಅಂದರೆ ಹುಟ್ಟಿ ಬೆಳೆದ ಆಟ ಆಡಿದಂಥವ್ರು, ಇಂಥವ್ರೆಲ್ಲ ಒಂದು ಗುಂಪಿತ್ತು. ಆ ಗುಂಪಿನ ಜೊತೆ ಇದ್ದಾಗ ಹೇಗಿದ್ದರು darshan, ಹಾಗೆಯೇ ಆವಾಗ ಕೆಟ್ಟವನಾಗಿದ್ನಾ ಇಲ್ಲ ಇವಾಗ ಹೇಗಿದ್ದಾನೆ, ಇದೆಲ್ಲವನ್ನು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ನಿಮಗೆ. ಆದರೆ ಏನೇ ಆದರೂ ಕೂಡ ಮಾಡಿರ್ತಕ್ಕಂಥ ಕೃತ್ಯ ಅದು ಸರಿ ಹೋಗುತ್ತಾ ಗೊತ್ತಿಲ್ಲ ನನಗೆ. ಹಾಗಾದರೆ ಶಿಕ್ಷೆ ಆದರೆ ಸರಿ ಹೋಗುತ್ತಾ ಅಂತ ಅಂದರೆ ನನಗಂತೂ ಹಾಗನ್ಸಿಲ್ಲ. ಯಾಕೆಂದರೆ ಈ ಶಿಕ್ಷೆ ದರ್ಶನ್ಗಾಗಬಹುದು, ಅದಕ್ಕೆ ಕೊಲೆ ಮಾಡಿದ ತಕ್ಷಣ ಅಲ್ಲಿ ಯಾರೂ ಬದುಕಿ ಬರಲ್ಲ. ನನಗೆ ಅನಿಸಿದ್ದು ಒಂದೇ, ಆ ಒಂದು ಕುಟುಂಬದಲ್ಲಿ ಇರ್ತಕ್ಕಂಥ ಹೆಣ್ಣು ಮಗಳು ಸಹನಾ ಏನಿದ್ದಾರೆ, Renukaswamy ಯ ಪತ್ನಿ, ಆಕೆ ಏನು ತಪ್ಪು ಮಾಡಿರಲಿಲ್ಲ, ಆಕೆಗೆ ಶಿಕ್ಷೆಯನ್ನು ಕೊಟ್ಟ ಹಾಗಾಯಿತು. ಅವರ Renukaswamy ಅಪ್ಪ ಅಮ್ಮ ಅವರು ತಪ್ಪು ಮಾಡಿರಲಿಲ್ಲ, ಅವರಿಗೂ ಶಿಕ್ಷೆಯನ್ನು ಕೊಟ್ಟ ಹಾಗಾಯಿತು. ಅವರ ಜೀವನ ಹೇಗೆ, ಇದೆಲ್ಲವನ್ನು ಸರಿಪಡಿಸುವಲ್ಲಿ darshan ಕಡೆಯಿಂದ ಯಾರಾದರೂ ಒಂದು ಅವರಿಗೆ ಸಹಾಯವನ್ನು ಮಾಡುವುದನ್ನು ಮಾಡಿದರೆ ಅದು ಸರಿ ಹೋಗಬಹುದು. ಅಂದರೆ ಸರಿಯಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅವರು ಈಗ ನನ್ನ ಮಗನನ್ನು ಕೊಲೆ ಮಾಡಿದವರು ಏನೋ ಬಂದು ಕೊಡ್ತಾರೆ ಅಂತಂದರೆ ಯಾರು ತೊಗೊಳೋದಕ್ಕೆ ರೆಡಿ ಇರಲ್ಲ, ಅವ್ರ ಮುಖನ ನೋಡೋದಕ್ಕೂ ರೆಡಿ ಇರಲ್ಲ. ಇದೆಲ್ಲವನ್ನು ಮಧ್ಯೆ ನಿಂತು ಇದನ್ನು ನಡೆಸ್ಕೊಂಡು ಹೋಗೋದಕ್ಕೆ ಜೀವನ ಪೂರ್ತಿ ನಿಮ್ಮ ಫ್ಯಾಮಿಲಿಯನ್ನು ನನ್ನ ಜವಾಬ್ದಾರಿ ತೊಗೊಂಡು ನೋಡ್ಕೊಳ್ತೀನಿ ಅಂತನೋ, ಇಲ್ಲ ಇಷ್ಟು ಒಂದು ಅಮೌಂಟ್ ಕೊಡೋದು ಸಾ ಸತ್ತಿರೋದಕ್ಕೆ ಅಮೌಂಟನ್ನು ಕೊಡೋದಲ್ಲ, ಇಲ್ಲ ಇನ್ನೇನೋ ಮಾಡಿಕೊಡೋದಲ್ಲ. ಸತ್ತಿರುವ ಜೀವವನ್ನು ಯಾರು ತೆಗೆದುಕೊಂಡು ಬರೋದಕ್ಕಾಗಲ್ಲ. ಆದರೆ ಹಾಗಾಗಿ ಹಾಗಾಗಿ ನಾವು ಯೋಚನೆ ಮಾಡಬೇಕಾಗಿರೋದು ಒಂದೇ, ಆ ಕುಟುಂಬಕ್ಕೆ ಏನು ಸಿಗಬೇಕೋ ಅದನ್ನು ಸಿಗುವ ರೀತಿಯಲ್ಲಿ darshan ನೋಡಿಕೊಂಡು darshan ಮಾಡಿರುವ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇಲ್ಲಿ darshan ಈ darshan ಈ ರೀತಿ ಆದ ಅಂದಾಗ ಕೆಲವರು ಹೇಳೋದು ಅವರ ಸುತ್ತಲೂ ಇರ್ತಕ್ಕಂಥವ್ರು ಪ್ರವೋಕ್ ಮಾಡ್ತಾರೆ ಸರ್, ಅದರಿಂದ ಪ್ರವೋಕ್ ಆಗ್ತಾರೆ ಅಂತ. ಯಾಕೆಂದರೆ darshan ಚಿಕ್ಕ ಮಗು ಅಲ್ಲ ಪ್ರವೋಕ್ ಆಗಲಿಕ್ಕೆ. ಪ್ರವೋಕ್ ಆದರೂ ಕೂಡ ಈತನಿಗೆ ಬೇಕಾಗಿರೋ ಅಂದರೆ ಪ್ರವೋಕ್ ಆಗುವುದು ಯಾಕೆ? ಕುಡಿದಾಗ ಮಾತ್ರ ಪ್ರವೋಕ್ ಆಗೋದು. ಯಾಕೆಂದರೆ ನಾವು ನೋಡಿದ್ದೇವೆ, ಕುಡಿದೇ ಇದ್ದಾಗ ಇಲ್ಲಿ darshanದ ಏನು ಕಾಂಟ್ರವರ್ಸಿಗಳು ಇಷ್ಟು ವರ್ಷ ಆಗಿದೆ, ಅಷ್ಟು ಕಾಂಟ್ರವರ್ಸಿಗಳಾಗಿರೋದೆಲ್ಲವೂ ಕುಡಿದಾಗ. ಮೀಡಿಯಾದವ್ರ ಬಗ್ಗೆ ಮಾತಾಡ್ತಾನೆ, ಆವಾಗ ಕೂಡ ಕುಡ್ದೆ ಮಾತಾಡೋದು. ಹೆಂಡತಿಗೆ ಸಿಗರೇಟಲ್ಲಿ ಸುಟ್ಟು ಹೊಡೆದಾಗ ಕೂಡ ಅದು ಕೂಡ ಕುಡ್ದೇ ಆಗಿರೋದು. ತಮ್ಮನ ಮೇಲೆ ಹಲ್ಲೆ ಮಾಡಿರೋದು ದಿನಕರ್ ಮೇಲೆ, ಅದು ಕೂಡ ಕುಡ್ದಾಗ ಆಗಿರೋದು. ಹಾಗೆ ಅವರ ತಾಯಿ ಮೀನಾ ತೂಗುದೀಪ್ ಅವರ ಮೇಲೆ ಹಲ್ಲೆ ಆಗಿರೋದು ಕೂಡ ಆತ ಕುಡಿದಾಗಲೇ. ಇದೆಲ್ಲವನ್ನು ಒಂದು ಸಲ ಗಮನಿಸಿ. ಇದೆಲ್ಲ ಹಾಗಾದರೆ ಯಾಕಾಯಿತು? ಇದೆಲ್ಲವೂ ಆಗೋದಕ್ಕೆ ಕಾರಣ ಯಾರು? ಮೂಲ ಕಾರಣ ಬೇರೆಯೇ ಇದೆ. ಯಾರಿಂದ ಏನಾಯಿತು, ಹೇಗಾಯಿತು ಅಂತ ಇನ್ನು ಮುಂದೆ ಹೋಗಿ ನಿಮಗೆ ಇನ್ನೂ ಒಂದು ವಿಷಯ ಗೊತ್ತಾಗಬೇಕಾಗತ್ತೆ. ಅದು ಏನು ಅಂದರೆ, ಇಲ್ಲಿ ಇನ್ನೂ ಒಂದು ಕಾರಣಗಳಿದೆ. ಯಾಕೆಂದರೆ ಇತ್ತೀಚೆಗೆ ಸೌಂದರ್ಯ ಜಗದೀಶ್ ತೀರ್ಕೊಂಡಿದ್ರು, ಏನು ಪ್ರೊಡ್ಯೂಸರ್ ಇದ್ದರು, ಅವರ ಒಂದು ಪಬ್ಬನ್ನು ಈಗಾಗಲೇ darshanಗೆ ಬರೆದು ಕೊಟ್ಟಿದ್ದಾರೆ ಅನ್ನೋ ಒಂದು, ಮಾರಿದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಸತ್ಯ ಗೊತ್ತಿಲ್ಲ. ಅದರ ಸತ್ಯಾಸತ್ಯತೆಯನ್ನು ತಿಳಿದುಕೊಂಡು ಅದರ ಬಗ್ಗೆ ಒಂದು ವಿಡಿಯೋವನ್ನು ಮಾಡ್ತೀನಿ. ಯಾಕೆಂದರೆ ಈ ಸೌಂದರ್ಯ ಜಗದೀಶ್ ಅವರು pavithragowdaಗೆ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಒಂದು ಒಂದು ಕೋಟಿನೇ ಎರಡು ಕೋಟಿನ ಟೋಟಲ್ಲು ಟ್ರಾನ್ಸ್ಫರ್ ಮಾಡಿ ಕೊಟ್ಟಿದ್ದಾರೆ. ಯಾತಕ್ಕೆ ಮಾಡಿದರು? ಅಡ್ವಾನ್ಸಾಗಿ ಏನಾದರೂ darshanಗೆ ಕೊಡಬೇಕಾಗಿದ್ದ ದುಡ್ಡನ್ನು ಫಿಲಮ್ ಮಾಡೋದಕ್ಕೆ ಪವಿತ್ರಾಗೆ ಕಳಿಸಿದ್ರಾ, ಇಲ್ಲ ಪವಿತ್ರಾಗೆ ಸಾಲ ಕೊಟ್ರಾ ಗೊತ್ತಿಲ್ಲ. ಆದರೆ ಸೌಂದರ್ಯ ಜಗದೀಶ್ ಅವರ ಪಾರ್ಟ್ನರ್ ಹೇಳುವ ಹಾಗೆ ಇದನ್ನು ಸಾಲ ಅಂತ ಕೊಟ್ಟಿದ್ದಾರೆ, ಅದು ಬಂದಿಲ್ಲ ನಮಗೆ ಅಂತ ಹೇಳ್ತಾ ಇದ್ದಾರೆ. ಅದು ಗೊತ್ತು ಎಷ್ಟರ ಮಟ್ಟಿಗೆ ಸರಿ ನಮಗೂ ಗೊತ್ತಿಲ್ಲ, ಅದು ಮುಂದೆ ಗೊತ್ತಾಗುತ್ತೆ ಹೋಗ್ತಾ ಹೋಗ್ತಾ. ಇನ್ನು ಕೆಲವೊಂದು ವಿಷಯಗಳು ಹೇಗೆ ಬರ್ತಾಯಿದೆ ಅಂದರೆ, ಸೌಂದರ್ಯ ಜಗದೀಶ್ ಸಾಯೋದಕ್ಕೆ ಇವ್ರ ಕಾರಣ ಅನ್ನೋ ರೀ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅದು ಅಷ್ಟೊಂದು ಸತ್ಯಕ್ಕೆ ದೂರವಾದ ಮಾತು, ಅದನ್ನು ನಾವು ನಂಬಲಿಕ್ಕಾಗಲ್ಲ. ಅದೆಲ್ಲವೂ ಏನಿದ್ರು ಎಂಕ್ವೈರಿ ನಡೆದ್ರಷ್ಟೇ ನಮಗೆ ಗೊತ್ತಾಗುತ್ತೆ, ಅಲ್ಲಿವರೆಗೂ ಏನೂ ಗೊತ್ತಾಗಲ್ಲ. ಹಾಗಾಗಿ ಅದ್ರ ಬಗ್ಗೆ ನಾನೇನು ಮಾತಾಡಲ್ಲ. ಹಾಗೆ ಮುಂದಿನ ಒಂದು ವಿಡಿಯೋದಲ್ಲಿ ಇವರ ಜೊತೆ ಇದ್ದ ಮೊದಲ ಗ್ಯಾಂಗ್ ಅಂದರೆ ವಿನೋದ್ ಪ್ರಭಾಕರ್ ಇರ್ಬೋದು, ಸೃಜನ್ ಲೋಕೇಶ್ ಇರ್ಬೋದು, ತರುಣ್ ಸುಧೀರ್ ಇರಬಹುದು, ಪ್ರಜ್ವಲ್ ದೇವರಾಜ್ ಇರ್ಬೋದು, ಚಿಕ್ಕಣ್ಣ, ಈ ಒಂದು ಗುಂಪು ಇದ್ದಾಗ, ಈ ಗುಂಪಿನ ಜೊತೆ ಇದ್ದಾಗ darshan ಯಾವ ರೀತಿ ಇದ್ದರು, ಹಾಗೆಯೇ ಆ ಗುಂಪನ್ನು ಬಿಡಿಸೋದು ಬಿಡಿಸಿದವರು ಯಾರು, ಆ ಗುಂಪನ್ನು ಬಿಟ್ಟ ಮೇಲೆ darshan ನಡೆದುಕೊಳ್ತಿರ್ತಕ್ಕಂಥ ರೀತಿ ಹೇಗಿದೆ, ಈ ರೀತಿ ನಡೆದುಕೊಳ್ಳೋದಕ್ಕೆ ಕಾರಣ ಏನು, ಇದೆಲ್ಲವನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಹೇಳ್ತೇನೆ. ಯಾಕೆಂದರೆ darshan ನಿಜವಾಗ್ಲೂ ಹಾಗಾದರೆ ಒಳ್ಳೆಯವನ ಕೆಟ್ಟವನ, ಎರಡು ಮುಖದಲ್ಲಿ ಯಾಕೆ ಎರಡನೇ ಮುಖ ಈ ಥರ ಬರ್ತಾಯಿದೆ, ಇದೆಲ್ಲವನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. Thank you very much.